ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಸರ್ವರಿಗೂ ಶರಣು ಶರಣಾರ್ಥಿ. ಜಾಗತಿಕ ಲಿಂಗಾಯತ ಮಹಾಸಭಾ ಹಾಗೂ ನಾಡಿನ ಸಮಸ್ತ ಬಸವಪರ ಸಂಘಟನೆಗಳ ವತಿಯಿಂದ ಸಾಮಾಜಿಕ, ಶೈಕ್ಷಣಿಕ, ಜಾತಿವಾರು ಸಮೀಕ್ಷೆಯನ್ನ ಸರ್ಕಾರ ನಡೆಸ್ತಾ ಇದೆ. ಹೀಗಾಗಿ ಇದರ ಒಂದು ಪಟ್ಟಿಯಲ್ಲಿ, ಕಾಲಂನಲ್ಲಿ ಲಿಂಗಾಯತ ಸಮುದಾಯದವರು ಏನನ್ನು ಬರೆಸಬೇಕು ಎನ್ನುವಂತಹ ಮಾಹಿತಿಯನ್ನು ನೀಡಲು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಜಾಗತಿಕ ಲಿಂಗಾಯತ ಮಹಾಸಭಾ ಬೆಂಗಳೂರಿನ ಮಾರ್ಗದರ್ಶನದಂತೆ ಎಲ್ಲ ಜಿಲ್ಲೆಗಳಲ್ಲಿ ಈ ಒಂದು ಪತ್ರಿಕಾಗೋಷ್ಠಿ ನಡೆಸಲಾಗ್ತಾ ಇದೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವ ಸರ್ವ ಪೂಜ್ಯರ ಹಾಗೂ ಸಂಘಟನೆಗಳ ಎಲ್ಲ ಸದಸ್ಯರ ಹಾಗೂ ಈ ಒಂದು ಪತ್ರಿಕಾಗೋಷ್ಠಿಗೆ ನಮ್ಮ ಆಹ್ವಾನಕ್ಕೆ ಆಗಮಿಸಿರುವ ಎಲ್ಲ ಪತ್ರಿಕಾ ವೃಂದದವರಲ್ಲಿ, ಮಾಧ್ಯಮದವರಲ್ಲಿ ಮತ್ತೊಮ್ಮೆ ನನ್ನ ಶರಣು ಶರಣ. ಈ ಒಂದು ಪತ್ರಿಕೆಯ ಮೂಲಕ ನಾವು ಸ್ಪಷ್ಟವಾಗಿ ಹೇಳಲಿಕ್ಕೆ ನಮ್ಮ ಸಮಾಜ ಬಾಂಧವರಿಗೆ, ಪ್ರತಿಯೊಬ್ಬ ಲಿಂಗಾಯತನಿಗೆ ನಾವು ಒಂದು ಮನವರಿಕೆಯನ್ನ, ಒಂದು ಮನವಿಯನ್ನ ಮಾಡಲಿಕ್ಕೆ ಬಂದಿದ್ದೇವೆ. ಬರುವಂತಹ ಇಪ್ಪತ್ತೆರಡರಿಂದ ಪ್ರಾರಂಭವಾಗುವಂತಹ ಈ ಸಮೀಕ್ಷೆಯಲ್ಲಿ ಪ್ರತಿಯೊಬ್ಬರು ಧರ್ಮದ ಕಾಲಂನಲ್ಲಿ ಒಟ್ಟು ಅದರಲ್ಲಿ ಲಿಂಗಾಯತ ಧರ್ಮದ ಹೆಸರಿಲ್ಲ ಧರ್ಮದ ಕಾಲಂನಲ್ಲಿ, ಆದರೆ ಇತರೆ ಎನ್ನುವಂತಹ ಒಂದು ಕಾಲಂ ಇದೆ. ಆ ಇತರೆ ಎನ್ನುವಂತಹ ಕಾಲಂನಲ್ಲಿ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಎಂದು ನಮೂದಿಸಬೇಕು. ಹಾಗೂ ಜಾತಿಯಲ್ಲಿ ಒಳಪಂಗಡಗಳಾಗಿರುವಂತಹ ಲಿಂಗಾಯತ ಬಣಜಿಗ ಆಗಿರ್ಬೋದು, ಲಿಂಗಾಯತ ಪಂಚಮಸಾಲಿ ಆಗಿರ್ಬೋದು, ಲಿಂಗಾಯತ ಮಡಿವಾಳರಾಗಿರ್ಬೋದು, ಈ ರೀತಿ ಒಟ್ಟು ತೊಂಬತ್ತೇಳು ಒಳಪಂಗಡಗಳ ಏನು ಲಿಂಗಾಯತ ಧರ್ಮ ಹೊಂದಿದೆ. ಆ ಎಲ್ಲ ಒಳಪಂಗಡದವರು ಜಾತಿಯ ಒಂದು ಕಾಲಂನಲ್ಲಿ ಮೊದಲು ಲಿಂಗಾಯತ ಎಂದು ಬರೆದು ತಮ್ಮ ಒಳಪಂಗಡದ ಹೆಸರನ್ನು ಬರೀಬೇಕು. ಇದು ಸ್ಪಷ್ಟವಾಗಿ ನಾವು ಇಲ್ಲಿ ಲಿಂಗಾಯತರಿಗೆ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ನಾವು ಹೇಳ ಬಯಸ್ತೇವೆ. ಕೆಲವರು ಇತ್ತೀಚಿನ ದಿನಗಳಲ್ಲಿ ಈ ಒಂದು ಸಮೀಕ್ಷೆ ಪ್ರಾರಂಭ ಆಗಲಿದೆ ಎನ್ನುವಂತಹ ಆ ಆದೇಶ ಹೊರಬಿದ್ದಾಗಿನಿಂದ ಅನೇಕ ಗೊಂದಲಗಳನ್ನ ಸೃಷ್ಟಿಸ್ತಾ ಇದ್ದಾರೆ. ವೀರಶೈವ ಲಿಂಗಾಯತ ಎಂದು ಬರೆಸ್ಬೇಕಂತ ಕೆಲವರು ಹೇಳ್ತಾ ಇದ್ದಾರೆ. ವಿಶೇಷವಾಗಿ ಅಖಿಲ ಭಾರತ ವೀರಶೈವ ಮಹಾಸಭಾ ಇದನ್ನ ಪತ್ರಿಕಾಗೋಷ್ಠಿ ನಡೆಸಿ ಹೇಳಿದೆ. ಆದರೆ ವೀರಶೈವ ಲಿಂಗಾಯತ ಎನ್ನುವಂತಹ ಆ ಪದ ಅದು ಅವೈಜ್ಞಾನಿಕವಾದದ್ದು.
ಅದು ಇಡೀ ವಚನ ಸಾಹಿತ್ಯದಲ್ಲಿ ವೀರಶೈವ ಲಿಂಗಾಯತ ಎನ್ನುವಂತಹ ಒಂದು ಪದ ಎಲ್ಲಿಯೂ ಉಲ್ಲೇಖಕ್ಕೆ ಬರದು, ಇತಿಹಾಸದಲ್ಲಿ ಎಲ್ಲಿಯೂ ಅದು ಸಿಗುವುದಿಲ್ಲ. ಅದು ಒಂದು ಸೃಷ್ಟಿಸಲಾಗಿರುವಂತಹ ಒಂದು ಪದ. ವೀರಶೈವ ಆದರೂ ಹೇಳಬಹುದು ಅಥವಾ ಲಿಂಗಾಯತ ಆದರೂ ಹೇಳಬಹುದು. ಎರಡನ್ನೂ ಸೇರಿಸಿ ಹೇಳುವಂತಹದ್ದಿದೆಯಲ್ಲ, ಇದು ಅನ್ಸೈಂಟಿಫಿಕ್ ಇದೆ. ವೀರಶೈವ ಲಿಂಗಾಯತ ಧರ್ಮದ ತೊಂಬತ್ತೇಳು ಪಂಗಡಗಳ ಪೈಕಿ ಅದು ಕೂಡ ಒಂದು. ಆದರೆ ಅದು ಧರ್ಮದ ಹೆಸರು, ಅದು ಆಗ್ಲಿಕ್ಕೆ ಸಾಧ್ಯವಿಲ್ಲ. ನಾವು ಯಾವಾಗ ನಮ್ಮ ಒಂದು ದೇಶದ ಹೆಸರು ಹೇಳಬೇಕಾದಾಗ ನಾವು ಭಾರತ ಅಂತ ಹೇಳ್ತೇವೆ, ಭಾರತ ಕರ್ನಾಟಕ ಅಂತ ಹೇಳೋದಿಲ್ಲ, ಅದು ತಪ್ಪಾಗ್ತದೆ. ಭಾರತ ದೇಶ, ರಾಜ್ಯ ಕರ್ನಾಟಕ, ನಮ್ಮ ಜಿಲ್ಲೆ ಬೀದರ್, ಈ ರೀತಿ ಹೇಳಬೇಕಾಗ್ತದೆ. ಹಾಗೇನೆ ಧರ್ಮ ಅಂತ ಹೇಳುವಾಗ ಲಿಂಗಾಯತ ಅಂತ ಬರೆಸ್ಬೇಕು. ನೀವು ಒಳಪಂಗಡಗಳ ಜಾತಿ ಆದ್ರೆ ವೀರಶೈವ ಬರೆಸ್ರಿ, ಮತ್ತೆ ಇನ್ನೊಂದು ಬರೆಸ್ರಿ, ಒಳಪಂಗಡಗಳ ಪೈಕಿ ಎಷ್ಟಿವೆ ಅದನ್ನು ಬರೆಸ್ರಿ. ಆದರೆ ಲಿಂಗಾಯತ ಜೊತೆಗೆ ವೀರಶೈವ ಎಂದು ಜೋಡಿಸಿ ಅದನ್ನು ಧರ್ಮ ಎಂದು ಮಾಡುವುದು ಅದು ಅವೈಜ್ಞಾನಿಕ ಮತ್ತು ಅದನ್ನು ಜಾಗತಿಕ ಲಿಂಗಾಯತ ಮಹಾಸಭಾ ಒಪ್ಪುವುದಿಲ್ಲ. ಹೀಗಾಗಿ ಎಲ್ಲಾ ಲಿಂಗಾಯತರು ಅದನ್ನ ಆ, ಕೇವಲ ಲಿಂಗಾಯತ ಎಂದು ಬರೆಸಬೇಕಂತ ನಾವು ಇಲ್ಲಿ ಹೇಳ್ತೇವೆ. ಹದಿನ ಎರಡ್ ಸಾವಿರ ಎರಡರಿಂದ ಮುಂಚೆ ಎಲ್ಲ ಜನರ ಶಾಲಾ ದಾಖಲಾತಿಗಳನ್ನು ನೋಡಿದಾಗ ಅಲ್ಲಿ ಕೇವಲ ಲಿಂಗಾಯತ ಎಂದು ಸಿಗ್ತದೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತಹ ಎಸ್ ನಿಜಲಿಂಗಪ್ಪ ಇರಬಹುದು, ನಮ್ಮ ಸಮಾಜದ ಹಿರಿಯರಾದ ಬಿ ಡಿ ಜತ್ತಿ ಅವರು ಇರಬಹುದು, ಭೀಮಣ್ಣ ಖಂಡ್ರೆ ಅವರು ಇರಬಹುದು, ಶಾಮನೂರು ಶಿವಶಂಕರಪ್ಪನವರು ಇರಬಹುದು, ಯಾರಿದ್ರು ಕೂಡ ಅವರೆಲ್ಲರ ಶಾಲಾ ದಾಖಲಾತಿಗಳು ಎರಡು ಸಾವಿರ ಎರಡರಿಂದ ಮುಂಚೆ ತಾವು ನೋಡಿದಾಗ ಅದರಲ್ಲಿ ಲಿಂಗಾಯತ ಅನ್ನೋದು ಮಾತ್ರ ಇದೆ.
ರಂಭಾಪುರಿ ಶ್ರೀಗಳು.
ಅದು ಎರಡು ಸಾವಿರ ಎರಡರಲ್ಲಿ ಯಾವಾಗ ಸರ್ಕಾರ ಎಸ್ ಎಂ ಕೃಷ್ಣ ಅವರ ಸರ್ಕಾರದಲ್ಲಿ ಈ ಒಂದು ಕಂಪ್ಯೂಟರೈಸ್ಡ್ ಆಯಿತು ದಾಖಲಾತಿಗಳನ್ನು ಕೊಡುವುದು, ಆ ಸಂದರ್ಭದಲ್ಲಿ ವೀರಶೈವ ಲಿಂಗಾಯತ ಎನ್ನುವುದನ್ನು ಅದರಲ್ಲಿ ಉದ್ದೇಶಪೂರ್ವಕವಾಗಿ ತೋರಿಸಿ ಅದನ್ನು ಸೃಷ್ಟಿಸಲಾಗಿದೆ. ಹೀಗಾಗಿ ಇದು ಆ ಇದರ ಬಗ್ಗೆ ಈಗಾಗಲೇ ಜಾಗತಿಕ ಲಿಂಗಾಯತ ಮಹಾಸಭಾ ಕೋರ್ಟ್ನಲ್ಲಿ ಮೊಕದ್ದಮೆಯನ್ನು ಹೂಡಿದೆ. ಅದರದ ಒಂದು ತೀರ್ಪನ್ನು ಕೂಡ ನಾವು ಮುಂದಿನ ದಿನಮಾನಗಳಲ್ಲಿ ನಮಗೆ ಸಿಗ್ತದೆ. ಹೀಗಾಗಿ ಎಲ್ಲರೂ ಲಿಂಗಾಯತ ಅಂತೆ ಬರೆಸಬೇಕು. ಆಮೇಲೆ ಹದಿನೆಂಟುನೂರ ಎಪ್ಪತ್ತೊಂದರ ಜನಗಣತಿಯಲ್ಲಿ, ಬ್ರಿಟಿಷರ ಕಾಲದಲ್ಲಿ ಮಾಡಿರುವಂತಹ ಜನಗಣತಿಯಲ್ಲಿ ಲಿಂಗಾಯತ ಒಂದು ಸ್ವತಂತ್ರ ಧರ್ಮವಾಗಿತ್ತು. ಅದರಲ್ಲಿ ಒಳಪಂಗಡಗಳಿದ್ದು ಅದೆಲ್ಲವೂ ತಮಗೆ ಡಾಕ್ಯುಮೆಂಟೇಶನ್ ಸಿಗುತ್ತದೆ. ತಾವು ಬೇಕಾದ್ರೆ ತಮಗೆ ನಾವು ಕೊಡ್ಲಿಕ್ಕೆ ಕೊಡಬಹುದು. ನಾವು ಹದಿನೆಂಟುನೂರ ಎಪ್ಪತ್ತೊಂದರ ಜನಗಣತಿಯ ಒಂದು ತಾವು ದಾಖಲಾತಿಯನ್ನು ತೆಗೆದಾಗ ಲಿಂಗಾಯತ ಅದರಲ್ಲಿ ಸ್ವತಂತ್ರ ಧರ್ಮವಾಗಿದೆ.
ಯಾವ ರೀತಿ ಇನ್ನೊಂದು, ಕೆಲವರು ಹಿಂದೂಗಳೆಂದು ಬರೆಸ್ರಿ ಅಂತ ಹೇಳ್ತಾ ಇದ್ದಾರೆ. ನಾವೆಲ್ಲರೂ ಹಿಂದೂ, ನಮಗೆ ಅಭಿಮಾನ ಇದೆ. ಆದರೆ ಯಾವ ರೀತಿ ಜೈನರು ಹಿಂದೂಗಳು, ಯಾವ ರೀತಿ ಸಿಖ್ಖರು ಹಿಂದೂಗಳು, ಯಾವ ರೀತಿ ಬೌದ್ಧರು ಹಿಂದೂಗಳು, ಲಿಂಗಾಯತರು ಕೂಡ ಹಿಂದೂಗಳು. ಆದರೆ ಒಂದು ಧರ್ಮದ ಧಾರ್ಮಿಕವಾಗಿ ಅಲ್ಲ, ಭೌಗೋಳಿಕವಾಗಿ, ಅದು ಭೌಗೋಳಿಕವಾಗಿ ನಾವು ಮತ್ತು ಜೀವನ ಪದ್ಧತಿಯಿಂದ ನಾವು ಹಿಂದೂಗಳು, ನಾವು ಹಿಂದೂಗಳೆಂಬ ಅಭಿಮಾನ ನಮಗಿದೆ. ಆದರೆ ಧಾರ್ಮಿಕವಾಗಿ ನಾವು ಲಿಂಗಾಯತರು. ಯಾವ ರೀತಿ ಜೈನರು ಹಿಂದೂಗಳು, ಆದ್ರೆ ಅವರು ಧರ್ಮದ ಕಾಲಂನಲ್ಲಿ ಜೈನ್ ಅಂತ ಬರೀತಾರೆ. ಯಾವ ರೀತಿ ಸಿಖ್ಖರು ಹಿಂದೂಗಳು, ಆದ್ರೆ ಧರ್ಮದ ಕಾಲಂನಲ್ಲಿ ಸಿಖ ಅಂತ ಬರೀತಾರೆ. ಯಾವ ರೀತಿ ಬೌದ್ಧರು ಹಿಂದೂಗಳು, ಆದ್ರೆ ಧರ್ಮದ ಕಾಲಂನಲ್ಲಿ ಬೌದ್ಧ ಎಂದು ಬರೀತಾರೆ. ಅದೇ ರೀತಿ ಲಿಂಗಾಯತರು ಕೂಡ ಭೌಗೋಳಿಕವಾಗಿ, ಪ್ರಾದೇಶಿಕವಾಗಿ, ಜೀವನ ಪದ್ಧತಿಯಿಂದ ಹಿಂದೂಗಳಾದರೂ ಧಾರ್ಮಿಕವಾಗಿ ಅವರು ಸ್ವತಂತ್ರ ಧರ್ಮ, ಪ್ರತ್ಯೇಕ ಧರ್ಮವನ್ನು ಹೊಂದಿದ್ದಾರೆ. ಹೀಗಾಗಿ ಅವರು ಧರ್ಮದ ಕಾಲಂನಲ್ಲಿ ಲಿಂಗಾಯತ ಎಂದು ಬರೀಬೇಕು. ನಮ್ಗಿನ್ನೂ ಮಾನ್ಯತೆ ಸಿಕ್ಕಿಲ್ಲ, ನಮ್ಮ ಹೋರಾಟ ನಡೀತಾ ಇದೆ. ನಮಗೆ ಸಿಕ್ಕ, ಬೌದ್ಧ, ಜೈನರಿಗೆ ಸಿಕ್ಕಂಗೆ ಸಾಂವಿಧಾನಿಕವಾದ ಮಾನ್ಯತೆಗಾಗಿ ನಾವು ಹೋರಾಡ್ತಾ ಇದ್ದೇವೆ. ಆ ಹೋರಾಟ ಸಿಕ್ಕಿದ ಮೇಲೆ ನಮ್ಮದು ಕೂಡ ಈ ಎಲ್ಲ ಧರ್ಮಗಳಂತೆ ಈ ಪಟ್ಟಿಯಲ್ಲಿ ಸ್ಪಷ್ಟವಾಗಿ ಲಿಂಗಾಯತ ಎಂದು ಬರ್ತದೆ. ಆದ್ರೆ ಅಲ್ಲಿಯವರೆಗೆ ಸರ್ಕಾರ ನಮಗೆ ಇತರೆ ಎನ್ನುವಂತಹ ಒಂದು ಅವಕಾಶವನ್ನು ಕೊಟ್ಟಿದೆ. ಇತರೆ ಕಾಲಂನಲ್ಲಿ ಎಲ್ಲರೂ ಲಿಂಗಾಯತ ಎಂದು ಬರೆಸಬೇಕು. ಯಾರು ಯಾವುದೇ ಗೊಂದಲಕ್ಕೆ ಕಿವಿಗೊಡಬಾರದು. ನಾವು ಹೀಗೆ ಬರೆಸದೇ ಹೋದರೆ ನಮ್ಮ ಅಸ್ತಿತ್ವ ಕರ್ನಾಟಕದಲ್ಲಿ ಇರುವುದಿಲ್ಲ. ನಾವು ಈಗಾಗಲೇ ನಮ್ಮ ಸಂಖ್ಯೆ ಬಹಳಷ್ಟಿದ್ರು ಕೂಡ ಈ ರೀತಿಯ ಗೊಂದಲಗಳ ಕಾರಣ ನಾವು ಸಂಖ್ಯೆಯಲ್ಲಿ ತೀರಾ ಕಮ್ಮಿ ಆಗ್ತಾ ಇದ್ದೇವೆ. ಹೀಗಾಗಿ ಜಾಗತಿಕ ಲಿಂಗಾಯತ ಮಹಾಸಭಾ ಲಿಂಗಾಯತ ಸಮುದಾಯದವರಲ್ಲಿ ಬಹಳ ಒಂದು ಮನವಿಯನ್ನು ಮಾಡ್ತಾ ಇದೆ. ತಾವೆಲ್ಲರೂ ಯಾವುದೇ ಗೊಂದಲಕ್ಕೆ ಒಳಗಾಗದೆ ಸ್ಪಷ್ಟವಾಗಿ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಎಂದು ಬರೆಸ್ರಿ, ಜಾತಿಯ ಕಾಲಂನಲ್ಲಿ ಲಿಂಗಾಯತ ಒಳಪಂಗಡದ ಹೆಸರನ್ನು ಬರೆಯಬೇಕೆಂದು ನಾನು ಇಲ್ಲಿ ಹೇಳುತ್ತೇನೆ. ಧನ್ಯವಾದ. ಇಂತ ಮುಂಚೆ ಲಿಂಗಾಯತ ಅಂತ ಏನು ಎಲ್ಲಾ ಶಾಲಾ ದಾಖಲಾತಿಗಳಿತ್ತು. ಈಗ ಎರಡ್ ಸಾವಿರ ಎರಡರಿಂದ ಗಣಕೀಕೃತ ಒಂದು ಪ್ರಾರಂಭ ಆದ್ಮೇಲೆ, ದಾಖಲಾತಿಗಳನ್ನು ಕೊಡುವುದು ಪ್ರಾರಂಭ ಆದ್ಮೇಲೆ ಅದರಲ್ಲಿ ವೀರಶೈವ ಲಿಂಗಾಯತ ಅಂತೆ ಕೊಡ್ತಾ ಇದ್ದಾರೆ. ಅದನ್ನ ಪ್ರಶ್ನಿಸಿ ನಾವು ಹೋಗಿದ್ದೇವೆ. ಬರೀ ಲಿಂಗಾಯತ ಅಂತ ಕೊಡ್ಬೇಕಂತ ನಾವು ಪ್ರಶ್ನಿಸಿ ಹೋಗಿದ್ದೇವೆ.
ಶಾಲಾ ದಾಖಲಾತಿ.
ಹ್ಮ್ Caste certificate.
Caste caste certificate.
ಈಗ ಭಕ್ತರಲ್ಲಿ ಏನೂ ಗೊಂದಲ ಇಲ್ಲ ಅನ್ನಿಸ್ತದೆ ನಮಗೆ ಮೇಲ್ನೋಟಕ್ಕೆ ನೋಡಿದರೆ. ಇಲ್ಲಿರೋ ಕೆಲ ಮುಖಂಡರ ಪ್ರತಿಷ್ಠೆ ಅಥವಾ ಅವ್ರ ಬೆಳೆ ಬೇಯಿಸ್ಕೊಂಬ ಪ್ರಯತ್ನಗಳು ನಡೀತಾ ಇದೆ ಅನ್ನಿಸ್ತದೆ. ಎರಡು ಉದಾಹರಣೆಗಳನ್ನು ಕೊಡ್ತೀನಿ. ವಿಜೇಂದ್ರ ಅವರು ಮಹಾಸಭಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಲಿಂಗಾಯತರು ಬರ್ಸ್ರಿ ಅಂತ ಹೇಳಿದರು, ಉಪಪಂಗಡಗಳು ಏನಾದರೂ ಬರ್ಸಿ. ನಿನ್ನೆ ಇವತ್ತು ಬಂದಿದೆ ಅವ್ರದ್ದು ಸ್ಟೇಟ್ಮೆಂಟ್, ಎಲ್ಲರೂ ಹಿಂದೂಗಳೇ ಬರ್ಸ್ರಿ ಅಂತ ಹೇಳಿದ್ದಾರೆ ಅವರು. ಮತ್ತೆ ಲಿಂಗಾಯತ ಮಹಾಸಭಾ ಇವರು ಉಪಾಧ್ಯಕ್ಷ ಈಶ್ವರ್ ಖಂಡ್ರೆ ಅವರು ಆತ್ಮಸಾಕ್ಷಿಗೆ ಅನುಗುಣವಾಗಿ ಬರ್ಸ್ರಿ ಅಂತ ಹೇಳಿದರು. ಅದು ಏನು ನಡೀತಾ ಇದೆ ಅಂತ ಇದ್ರು.
ಅದೇ ಅವರಲ್ಲಿ ಒಂದು ಸ್ಪಷ್ಟತೆ ಇಲ್ಲ. ಅಖಿಲ ಭಾರತ ವೀರಶೈವ ಮಹಾಸಭಾ ದಾವಣಗೆರೆಯಲ್ಲಿ ಒಂದು ಅಧಿವೇಶನ ನಡೆಸಿ ಅಲ್ಲಿ ಕೂಡ ಅವರೆಲ್ಲರೂ ಒಂದು ನಿರ್ಣಯವನ್ನು ಕೈಗೊಂಡ್ರು. ನಾವು ಭೌಗೋಳಿಕವಾಗಿ ಹಿಂದೂಗಳಾದರೂ ಧಾರ್ಮಿಕವಾಗಿ ನಾವು ಹಿಂದೂಗಳಲ್ಲ, ನಮ್ಮದೇ ಆದ ಪ್ರತ್ಯೇಕ ಧರ್ಮ ಇದೆ ಅನ್ನುವಂತ ನಿರ್ಣಯ ಕೈಗೊಂಡು ಅದರದೇ ಉಲ್ಲೇಖ ಇಟ್ಕೊಂಡು ಈಶ್ವರ್ ಖಂಡ್ರೆ ಅವರು ಎಲ್ಲರೂ ವೀರಶೈವ ಲಿಂಗಾಯತ ಎಂದು ಬರೆಸ್ರಿ ಅಂತ ಹೇಳಿದ್ರು. ಆದ್ರೆ ಮತ್ತೆ ನಡೆದಂತಹ ಮುಂದಿನ ಸಭೆಗಳು ಅಲ್ಲಿನ ಅಖಿಲ ಭಾರತ ವೀರಶೈವದಲ್ಲಿ ಭಿನ್ನಾಭಿಪ್ರಾಯಗಳು, ಅವರು ಅದನ್ನ ಈಗ ಸ್ಪಷ್ಟವಾಗಿ ಯಾವುದು ಹೇಳ್ತಾ ಇಲ್ಲ. ಕೆಲವರು ವೀರಶೈವ ಲಿಂಗಾಯತ ಅಂತ ಬರೆಸ್ರಿ ಅಂತ ಹೇಳ್ತಾರೆ, ಕೆಲವರು ಹಿಂದೂ ಅಂತ ಬರೆಸ್ರಿ ಅಂತ ಹೇಳ್ತಾರೆ. ಇದು ಗೊಂದಲಕ್ಕೆ ಈಡಾಗಿದೆ ಅಖಿಲ ಭಾರತ ವೀರಶೈವ ಮಹಾಸಭಾ. ಹೀಗಾಗಿ ಜನರಲ್ಲಿ ಈ ಗೊಂದಲಗಳಿಗೆ ಎಲ್ಲ ತೆರೆ ಎಳಿಬೇಕಂತೆ ಜಾಗತಿಕ ಲಿಂಗಾಯತ ಮಹಾಸಭಾ ಇವತ್ತು ಸ್ಪಷ್ಟವಾಗಿ ಹೇಳ್ತಾ ಇದೆ. ನಮ್ಮದು ಸ್ವತಂತ್ರ ಧರ್ಮ, ಪ್ರತ್ಯೇಕ ಧರ್ಮ, ಪರಿಪೂರ್ಣ ಧರ್ಮ. ಇದು ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಧರ್ಮ. ಬಸವಣ್ಣನವರಿಗಿಂತ ಮುಂಚೆ ಇಷ್ಟಲಿಂಗ ಇದ್ದಿಲ್ಲ. ಬಸವಣ್ಣನವರೇ ಇಷ್ಟಲಿಂಗದ ಜನಕ. ಇಷ್ಟಲಿಂಗವನ್ನ ಧರಿಸುವವರು ಎಲ್ಲರೂ ಲಿಂಗಾಯತರು. ಹೀಗಾಗಿ ನಮ್ಮ ಧರ್ಮ ಲಿಂಗಾಯತ ಎಂದು ಬರೆಸಬೇಕಂತ ಸ್ಪಷ್ಟವಾಗಿ ಹೇಳ್ತಾರೆ. ಪ್ರಕಾರ ಮಾಹಿತಿ ಸಿಕ್ಕಂಗ ನಾವು ಒಂದೂವರೆ ಕೋಟಿಗಿಂತ ಹೆಚ್ಚಿದೀವಿ. ಆದ್ರೆ ಸರ್ಕಾರದಲ್ಲಿ ನಾವು ಮೂವತ್ತು ನಲವತ್ತು ಲಕ್ಷಕ್ಕೆನೆ ಸೀಮಿತ ಇದ್ದೇವೆ. ಈಗ ಈ ರೀತಿ ಗೊಂದಲಗಳನ್ನು ನೋಡಿದ್ರೆ ಇನ್ನೂ ನಾವು ಕಡಿಮೆ ಆಗುವುದು. ಆದ್ರೆ ನಮ್ಮ ನಿಖರವಾದ ಒಂದು ಕರ್ನಾಟಕದಲ್ಲಿ ಸಂಖ್ಯೆ ಒಂದೂವರೆ ಕೋಟಿಗಿಂತ ಹೆಚ್ಚಿದೆ. ನಮ್ಗೆ ಮಾಹಿತಿ ಬಂದಿದೆ. ಆದ್ರೆ ಕೆಲವರು ಮತಾಂತರಗೊಂಡಿರಬಹುದು. ಆ ಮತಾಂತರಗೊಂಡವರು ಹೀಗೆ ಬರೀಲಿಕ್ಕೆ ಸಾಧ್ಯವಿದೆಯೇನೋ ಅನ್ನೋ ರೀತಿಯಲ್ಲಿ ಅದನ್ನ ಉಲ್ಲೇಖ ಮಾಡಿದರೆ ಏನೋ ಗೊತ್ತಿಲ್ಲ. ಆದ್ರೆ ಇದರ ಬಗ್ಗೆ ಸರ್ಕಾರನೇ ಉತ್ತರ ಕೊಡಬೇಕು. ಆದ್ರೆ ಇದು ಸಂಪೂರ್ಣವಾಗಿ ಗೊಂದಲ ಸೃಷ್ಟಿಸುವಂತೆ ಮಾಡಿದ್ದಾರೆ. ಕ್ರೈಸ್ತರಲ್ಲಿ ಈ ಈ ರೀತಿಯ ಒಳಪಂಗಡಗಳು ಇಲ್ಲ, ಕೇವಲ ಲಿಂಗಾಯತದಲ್ಲಿ ಮಾತ್ರ ಈ ರೀತಿಯ ಒಳಪಂಗಡಗಳು ಇವೆ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗಾಗಲೇ ಧನ್ನೂರವರು ಹೇಳಿದಂತೆ ಜಾಗತಿಕ ಲಿಂಗಾಯತ ಮಹಾಸಭಾ ವತಿಯಿಂದ ನಡೀತಕ್ಕಂಥ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಬರುವ ಇಪ್ಪತ್ತೆರಡನೇ ತಾರೀಕು ನಡೀತಕ್ಕಂಥ ಜಾತಿ ಗಣತಿಯಲ್ಲಿ ಇತರೆ ಕಾಲಂನಲ್ಲಿ ಲಿಂಗಾಯತ ಅಂತ ಬರೆಸಬೇಕು, ಉಪಜಾತಿಗಳನ್ನು ನಮ್ಮ ಸಬ್ಕಾಸ್ಟ್ ಇದರಲ್ಲಿ ಉಪಜಾತಿಗಳನ್ನು ಬರೆಸಬೇಕು. ಒಂದು ವೇಳೆ ಉಪಜಾತಿಯವರೆಲ್ಲರೂ ಒಂದು ವೇಳೆ ಮಡಿವಾಳರು ಇವರೆಲ್ಲ ಬರೆದ್ರೆ ನಮ್ಮ ಸಂಖ್ಯೆ ಎರಡು ಕೋಟಿ ದಾಟ್ತದೆ. ಆದರೂ ಅವರೆಲ್ಲ ರಿಸರ್ವೇಷನ್ಗೆ ಅಂಜಿ ಅವರೆಲ್ಲ ಬರೆಸ್ತಾ ಇಲ್ಲ. ಇದು ರಿಸರ್ವೇಷನ್ ಸಿಗುವಂತಹ ಜಾತಿ ಗಣತಿ ಅಲ್ಲ. ಇದು ನಮ್ಮ ಜಾತಿ ಕಾಸ್ಟ್ ಸರ್ಟಿಫಿಕೇಟ್ ಕೊಡ್ಲಿಕ್ಕೆ ಅಲ್ಲ. ಇದು ಇದು ನಮ್ಮ ಜನಸಂಖ್ಯೆಯನ್ನು ತೋರಿಸ್ಲಿಕ್ಕಷ್ಟೇ ಈ ಒಂದು ಗಣತಿ ನಡೀತಾ ಇದೆ. ಒಂದು ಆರ್ಥಿಕ ಪರಿಸ್ಥಿತಿ ಮತ್ತು ನಮ್ಮ ಇದಕ್ಕಾಗಿ ನಡೀತಾ ಇದೆ. ಅದಕ್ಕೆ ಯಾರೂ ವಿಚಲಿತರಾಗದೆ ನಮ್ಮ, ಯಾಕಂದ್ರೆ ಇವತ್ತು ಬಸವಣ್ಣ ಕಟ್ಟಿರುವಂತ ಸಮಾಜ, ಎಲ್ಲ ಸಮಾಜವನ್ನ ತಗೊಂಡು ಕಟ್ಟಿದಂತ ಸಮಾಜ. ಅವತ್ತು ಮಡಿವಾಳ ಮಾಚಿದೇವರು ಇರ್ಬೋದು, ಅಂಬಿಗರ ಚೌಡಯ್ಯರು ಇರ್ಬೋದು. ನೀವು ಅವ್ರ ಮಾತುಗಳನ್ನ ಕೇಳಿ, ನಿಮ್ಮ ರಾಜಕೀಯ ನೇತಾರ ಮಾತುಗಳನ್ನು ಕೇಳಬೇಡಿ. ಯಾಕಂದ್ರೆ ನಮ್ಮ ಧರ್ಮ ನಮ್ಮ ಆತ್ಮಸಾಕ್ಷಿಯಾಗಿ ಮಾಡುವಂಥದ್ದು, ಯಾರ್ದೋ ಒಂದು ಆಶೆಗೋಸ್ಕರ ಮಾಡುವುದಲ್ಲ. ನಮ್ಮ ಜಾತಿಯು ಕಾಸ್ಟ್ ಸರ್ಟಿಫಿಕೇಟ್ ನಮಗೆ ಅದು ಯಾವುದು ನಮ್ಮ ಸರ್ಟಿಫಿಕೇಟ್ ಮೇಲೆ ಅದು ಸಿಕ್ತು, ಅದಕ್ಕೆ ಇಲ್ಲಿ ಬರ್ಸೋದ್ರಿಂದ ಅದು ಯಾವುದು ಹಾಳಾಗೋದಿಲ್ಲ ಅನ್ನುವಂತಹ ಒಂದು ಮಾತನ್ನ ನಮ್ಮ ಎಲ್ಲ ಸಮುದಾಯದ ಜನರಿಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಅದಕ್ಕಾಗಿ ತಾವೆಲ್ಲರೂ ಬಸವಣ್ಣನ ಒಂದು ಮಕ್ಕಳಾಗಿ ಇಡೀ ಸಮುದಾಯವನ್ನು ತಗೊಂಡು ಹೋದಂತ ಬಸವಣ್ಣನನ್ನ ಇವತ್ತು ನಾವು ಒಪ್ಪಬೇಕಾಗಿದೆ. ಆ ದಿಶೆಯಲ್ಲಿ ನಾವು ಬರುವಂತಹ ಒಂದನೇ ಕಾಲಂನ ಇತರೆ ಲಿಂಗಾಯತ ಅಂತ ಬರೆಸಿ, ಉಳಿದನ್ನ ನೀವು ಬಣಜಿಗ, ಪಂಚಮಶಾಲಿ ಇನ್ನೇನು ಬೇಕಾದ್ರೂ ಬರ್ಕೊಳ್ಳಿ, ನಿಮ್ಗೆ ಯಾವುದಿದೆ ಅದು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಎಲ್ಲ ಬಾಂಧವರಿಗೆ ಕೈ ಮುಗಿದು ಕೇಳಿ. ಯಾಕಂದ್ರೆ ಇವತ್ತು ಜನಸಂಖ್ಯೆ ಬಹುದೊಡ್ಡ ಜನಸಂಖ್ಯೆ ಇವತ್ತು ಸುಮಾರು ನಲವತ್ತೈವತ್ತು ಲಕ್ಷಕ್ಕೆ ತಂದಿಟ್ಟಿದ್ದಾರೆ. ನಮ್ಮ ಸ್ವಾರ್ಥಕ್ಕಾಗಿ, ರಾಜಕೀಯ ಸ್ವಾರ್ಥ ಇರ್ಬೋದು, ಕೆಲವರು ಪೀಠ ಸ್ವಾರ್ಥಗಳಿರ್ಬೋದು, ಇವೆಲ್ಲರೂ ತಮ್ಮ ಸ್ವಾರ್ಥಕ್ಕಾಗಿ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ಬಸವ ಬಂಧುಗಳು ಇವತ್ತು ಈಗಾಗಲೇ ಎಲ್ಲರಿಗೆ ಎಚ್ಚರಿಕೆ ಬಂದ್ಬಿಟ್ಟಿದೆ. ಎಲ್ಲರೂ ಏನ್ ಹೇಳಿದ್ರು ಕೇಳ್ತಾ ಇದ್ದಾರೆ, ತಮಗೆ ಏನ್ ಮಾಡೋದು ಮಾಡ್ತಾ ಇದ್ದಾರೆ. ಹಾಗಾಗಿ ನೀವೆಲ್ಲರೂ ಲಿಂಗಾಯತ ಧರ್ಮದ ಕಾಲದಲ್ಲಿ ಲಿಂಗಾಯತ ಅಂತ ಬರ್ಸಿ, ಉಳಿದ ಸಬ್ಕಾಸ್ಟ್ಗಳಲ್ಲಿ ನಿಮ್ಮ ನಿಮ್ಮ ಉಪಜಾತಿಗಳನ್ನು ಬರ್ಸ್ಕೊಳ್ಳಿ ಅಂತ ನಾನು ವಿನಂತಿಸ್ಕೊಳ್ತೀನಿ.
ಈ ಪತ್ರಿಕಾಗೋಷ್ಠಿಯಲ್ಲಿ ಈ ಬಸವಣ್ಣನವರ ಧರ್ಮ, ಲಿಂಗಾಯತ ಧರ್ಮ ಎಲ್ಲರಿಗೆ ಅಪ್ಪುಗೆಯ ಧರ್ಮ, ಸಮಾನತೆಯ ಧರ್ಮ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಇದ್ದರೂ ಇಡೀ ಜಗತ್ತು ಒಪ್ತಾ ಇದೆ. ಆದರೂ ನಮ್ಮ ಸಮಾ ಲಿಂಗಾಯತ ಸಮಾಜದಲ್ಲಿ ನಾವು ಹುಟ್ಟಿರ್ತಕ್ಕಂಥ ನಮ್ಮ ಸಮಾಜದವರಿಗೆ ಸವಲತ್ತು ಬಂದಾಗ ಎಲ್ಲರೂ ಅಖಂಡವಾಗಿ ಒಗ್ಗೂರ್ಲಾಗಿ ವಿರೋಧ ಮಾಡ್ತಾ ಇದ್ದಾರೆ. ಇದು ಒಂದು ಬೇಸರ ಸಂಗತಿ ಇದೆ. ನೀವು ಬಸವಣ್ಣನವರ ಧರ್ಮ ಎಲ್ಲರೂ ಹೇಳ್ತಾ ಇದ್ದಾರೆ. ಯಾವ ಸಮಾಜ ತಗೋರಿ, ಕ್ರಿಶ್ಚಿಯನ್ದವರು ಧರ್ಮಗುರುಗಳು ಹೇಳ್ತಾ ಇದ್ದಾರೆ, ಪಾರ್ಸಿದವ್ರು ಹೇಳ್ತಾ ಇದ್ದಾರೆ, ಜೈನರು ಹೇಳ್ತಾ ಇದ್ದಾರೆ, ಹಿಂದೂದವ್ರು ಹೇಳ್ತಾ ಇದ್ದಾರೆ, ಆ ಪ್ರಧಾನಮಂತ್ರಿ ಹೇಳ್ತಾ ಇದ್ದಾರೆ, ಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ. ಬಟ್ ಈ ಸಮಾಜ ಹುಟ್ಟಿರ್ತಕ್ಕಂಥ ಬಡ ಬಗ್ಗರಿಗೆ ನಮ್ಮಲ್ಲಿ ಕೂಡ ಬಡವರು ಇದಾರೆ, ನಮ್ಮಲ್ಲಿ ಕೂಡ ಮಧ್ಯಮ ವರ್ಗದವರು ಇದಾರೆ. ಒಂದು ಎಕ್ಸಾಂಪಲ್ ಕೊಟ್ಟಿರ್ತೀನಿ. ನಾವು ಧಾರ್ಮಿಕವಾಗಿ ಅಲ್ಪಸಂಖ್ಯಾತ ಕೊಡುವಂತ ಮಾನ್ಯತೆ ಎಲ್ಲವೂ ಎಲ್ಲವೂ ಅರ್ಹತೆ ನಮ್ಮ ಧರ್ಮಕ್ಕೆ ಇದ್ರೂ ಕೂಡ ಯಾಕೆ ಕೊಡ್ತಾ ಇಲ್ಲ ಅನ್ನೋದು ನಮಗೊಂದು ಯಕ್ಷ ಪ್ರಶ್ನೆಯಾಗಿದೆ. ಪ್ರತಿಯೊಂದ್ಸಲ ನಮ್ ನಮ್ಮ ಒಡಕಿನಿಂದ ಈ ಇದು ಆಗಿದೆ. ಒಂದು ಹೇಳ್ತೀನಿ, ಯಾಕೆ ಸವಲತ್ತು ನಾವು ತಗೊಳ್ಬೇಕಂತ ನಾಲ್ಕರಿಂದ ಐದು ಸಾವಿರ ರ್ಯಾಂಕ್ ಇದ್ರು ಕೂಡ ಏಮ್ಸ್ ಅಲ್ಲಿ ಸೀಟು ಯಾರು ಈ ಜೈನರಿಗೆ, ಸಿಖ್ಖರಿಗೆ, ಪಾರ್ಸಿಯವರಿಗೆ ಸಿಗ್ತಾವ. ಬಟ್ ನಮಗ ಒಂದ್ ಸಾವಿರ ರ್ಯಾಂಕ್ ಒಳಗಡೆ ಇದ್ರು ಕೂಡ ಏನು ಸವಲತ್ತನ್ನು ಸಿಗೋದಿಲ್ಲ. ಅಂದ್ರೆ ಇಂಥ ಎಲ್ಲಾ ಸವಲತ್ತುಗಳು ಬೇಕು. ನಾವು ಎಲ್ರಿಗೂ ಸಮಾನತೆ ಸಾರ್ತೀವಿ ಲಿಂಗಾಯತ್ ಸಮಾಜದವರು. ನಮ್ಮ ಮಕ್ಕಳಿಗೆ, ನಮ್ಮ ಸಮಾಜ ಮಕ್ಕಳಿಗೆ ಕೊಡುವ ಹಂತದಲ್ಲಿ ನಾವು ವೀರಶೈವರು ವಿರೋಧ ಮಾಡೋರು, ಹಿಂದೂಗಳು ವಿರೋಧ ಮಾಡೋರು, ಜೈನರು ಕೊಡಬೇಡ ಅನ್ನೋರು, ಮತ್ತೊಬ್ರು ಕೊಡಬೇಡ ಅನ್ನೋರು, ಕೊಡ್ಬೇಕು ಅನ್ನೋದು ಅರ್ಹತೆ ಇದ್ದವ್ರನ್ನು ಕೂಡ ತಪ್ಪಿಸೋದು ಸರಿಯಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಂದ್ಸಲ ನಾವು ಯಾರು ಈ ದೇಶದಲ್ಲಿರ್ತಕ್ಕಂಥ ಯಾ ಧರ್ಮಕ್ಕೂ ವಿರೋಧ ಇಲ್ಲ, ಬಟ್ ನಮ್ ನಮ್ಮ ಮಾನ್ಯತೆ ಕೊಡೋದರಲ್ಲಿ ಈಗ ಸ್ವತಂತ್ರ ಲಿಂಗಾಯತ ಧರ್ಮ ಏನು ಪ್ರಾರಂಭ ಆಯ್ತು, ಅಲ್ಲಿನಿಂದ ಜಾಗೃತಿ ಆಗಿದೆ. ಎಲ್ಲರೂ ಸಮಾಜ ಭಕ್ತರಲ್ಲಿ ಗೊಂದಲ ಇದೆ, ಗೊಂದಲ ಇಲ್ಲ ಇಲ್ಲಿ ಲೀಡರ್ಗಳಲ್ಲಿ ಮತ್ತು ಸ್ವಾಮೀಜಿಗಳಲ್ಲಿ ಅವರವ್ರ ಗೊಂದಲ ಇದ್ದಿರ್ಬೋದು. ನಾವು ಇತರೆ ಕಾಲಂನಲ್ಲಿ ಲಿಂಗಾಯತ ನಂಬಿಸ್ತೀವಿ ಮತ್ತು ಅವರವ್ರ ಉಪಪಂಗಡ ಜಾತಿ ಯಾವಿದಾವ ಅವು ಸ್ಪಷ್ಟೀಕರಣವಾಗಿ ನಾವು ಬರೆಯತಕ್ಕಂತ ಏನು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ದೀವಿ. ಎಲ್ಲಾ ಜಿಲ್ಲೆಯಲ್ಲಿ ಅದೇ ರೀತಿ ಬೀದರ್ ಜಿಲ್ಲೆಯಲ್ಲೂ ಕೂಡ ನಮ್ಮ ಸಮಾಜ ಬಾಂಧವರಲ್ಲಿ ಕಳಕಳಿ ವಿನಂತಿ, ಈ ಒಂದು ಏನ್ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ ಪೂಜ್ಯರು ಮತ್ತು ಆಮೇಲೆ ಯಾರು ನಮ್ಮ ಲಿಂಗಾಯತ ಮಠಾಧೀಶರ ಒಕ್ಕೂಟ ಒಕ್ಕೊರ್ಲಿಗ ಏನ್ ಕರೆ ಕೊಡ್ತಾರೆ, ನಾವೆಲ್ಲ ಸಮಾಜ ಬಾಂಧವರು ಒಕ್ಕೊರ್ಲಿಗ ಬದ್ಧರಿದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ನಾವು ಇನ್ನೊಂದು ವಿಶೇಷವಾಗಿ ಇಲ್ಲಿವರೆಗೆ ಪತ್ರಿಕಾಗೋಷ್ಠಿಯಲ್ಲಿ ನಡೆಸಿರ್ತಕ್ಕಂಥ ಎಲ್ಲ ಪೂಜ್ಯರಿಗೂ ಹಾಗೂ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶರಣರಿಗೆ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ನನ್ನ ಶರಣುಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.